ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ. ಹೋಯ್ತದ ಔಟೇಟೆಡ್. ಮನಸ್ಸು ಜಟಕ ಬಂಡಿ, ಮನಸ್ಸೇ ಅದರ ಸಾಹೇಬ. ನಾವು ಮನಸ್ಸನ್ನು ಹೇಗೆ ಬಿಡ್ತೀವಿ, ಹೇಗೆ ಕಟ್ಟಿಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ವ್ಯಕ್ತಿತ್ವ, ನಮ್ಮ ಘನತೆ ನಿಂತಿರುತ್ತೆ. ಆದರೆ ಆ ಮನಸ್ಸಿನ ಹಿಂದೆ ಕೊಂಡಿಗಳಿವೆಯಲ್ಲ, ರೆಕ್ಕೆ ಪುಕ್ಕಗಳಿವೆಯಲ್ಲ, ಅವೆಲ್ಲವಕ್ಕೂ ಕೂಡ ಇದಕ್ಕೆ ಕಾರಣ ಆಗುತ್ತೆ. ಅದರಲ್ಲಿ ಒಂದೇ ಒಂದು ರೆಕ್ಕೆ ಯಾವ್ದಾರ ಇನ್ನು ಒಂದಿದೆ ಅಂದರೆ ಮೇನಿಯಾ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಮೇನಿಯಾ ಅಂದ್ರೆ ಏನು?
ಸರ್, ಮೇನಿಯಾ ಅಂತ ಬಂದರೆ ಹೆಚ್ಚು ಖುಷಿ ಅಂತ ಹೇಳಿ, ಯಾವ್ದಾದ್ರು ಒಂದು ಪಾರ್ಟಿ ಮಾಡಿದಾಗ, ಏನಾದ್ರು ಒಂದು ಪ್ರೋಗ್ರಾಮ್ ಮಾಡಿದಾಗ ಆ ಖುಷಿ ಆಗುತ್ತಲ್ಲ, ಆ ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಅದಕ್ಕೂ ಒಂದೊಂದ್ಸತಿ ಮೇನಿಯಾ ಅಂತ ಕರಿತೀವಿ ಸರ್.
ಎಕ್ಸೈಟ್ಮೆಂಟ್ ಅಂದಾಗ ದುಃಖದಲ್ಲೂ ಆಗ್ಬೋದಲ್ವಾ ಸರ್?
ಆ ದುಃಖದಲ್ಲಾಗೋದು ಒಂದು ಬೇರೆ ಸರ್, ಅದು ಡಿಪ್ರೆಷನ್ ಆಗುತ್ತೆ ಆ ಎಕ್ಸೈಟ್ಮೆಂಟು.
ಅದು ಬೇರೆ,
ಇಲ್ಲಿ ಹೆಚ್ಚು ಖುಷಿ ಸರ್.
ಹಾಂ
ಈ ಗೋವಾದಲ್ಲೆಲ್ಲ ಮೇನಿಯಾ ಪಾರ್ಟಿ ಅಂತಾನೆ ಮಾಡ್ತಾರೆ.
ಹಾಂ
ಅದೊಂದು ನಿಮಗೆ ಉದಾಹರಣೆ ಕೊಟ್ಟೆ ಅಷ್ಟೇ.
ಎಸ್.
ಬಟ್ ಮೇನಿಯಾ ಅಂದರೆ ಸರ್, ನಾವು ಇವಾಗ ಇಲ್ಲಿ ಕೂತ್ ಮಾತಾಡ್ತಾ ಇದ್ದೀವಿ, ನಮ್ಮಿಬ್ರಿಗೂ ಏನಾದ್ರು ನಾವು ಮೇನಿಯಾ ಇದ್ದಿದ್ರೆ ನಾವು ಇಲ್ಲಿ ಕೂತ್ಕೋತಾ ಇರಲಿಲ್ಲ.
ಹ್ಞೂ
ಚಟುವಟಿಕೆ ಜಾಸ್ತಿ, ಮಾತು ಜಾಸ್ತಿ, ತುಂಬ ಖುಷಿ, ಹೆಚ್ಚು ಖುಷಿ, ತುಂಬ ಕೋಪ, ಹೊಡೆಯೋದು ಬಡಿಯೋದು, ಊರೆಲ್ಲ ತಿರುಗಾಡೋದೆಲ್ಲ ಆಗ್ಬಿಡುತ್ತೆ.
ಹ್ಞೂ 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 ಅಲ್ಲ, ನನಗೆ ಇಲ್ಲೊಂದು ಡೌಟ್ ಇದೆ ಸರ್.
ಇದು ಮೇನಿಯಾ ಅಂದರೆ. ಹಾಂ ಸರ್,
ಹೆಚ್ಚು ಖುಷಿ, ಅಫ್ಕೋರ್ಸ್ ಒಪ್ಕೊಳ್ಳೋದು ಮನುಷ್ಯನಿಗೆ ಬೇಕಾದ್ರೆ ಖುಷಿ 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 ಖುಷಿ.
ಹಾಂ
ಆದರೆ ಇನ್ನೊಂದು ಮಾತು ಹೇಳ್ತಾ ಇದ್ರಿ, ಕೋಪ, ಹೆಚ್ಚು ಕೋಪ. ಆ ಎರಡು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಅಥವಾ ಅದೇ ಕಾಯಿಲೆಗೆ?
ಸರ್, ಅದೇ ಮೇನಿಯಾದಲ್ಲಿ ಇರಿಟಬಲ್ ಮೇನಿಯಾ ಅಂತ ಬರುತ್ತೆ.
ಹಾಂ, ಎಸ್.
ಎರಡು ವೆರೈಟಿ ಬರುತ್ತೆ. ಇರಿಟಬಲ್ ಮೇನಿಯಾ ಅಂದರೆ ತುಂಬ ಕೋಪ, ಯಾರು 10 ಜನ 20 ಜನ ಹಿಡಿದ್ರೂ ಆಗೋದಿಲ್ಲ, ಮನೇಲೆಲ್ಲ ಡಿಸ್ಟ್ರಕ್ಷನ್ ಮಾಡೋದು, ಡ್ಯಾಮೇಜ್ ಮಾಡೋದು, ಆ ಥರ ಆಗುತ್ತೆ. ಇನ್ನೊಂದು ಎಲೈಟೆಡ್ ಮೇನಿಯಾ ಅಂತ ಕರಿತೀವಿ. ಎಲೈಟೆಡ್ ಮೇನಿಯಾ ಅಂದರೆ ತುಂಬ ಖುಷಿ, ಅವ್ರು ಮಾತಾಡ್ಸಿದ್ರೆ ಸಾಕು ನಗ್ತಾನೆ ಇರ್ತಾರೆ. ಇದಕ್ಕೆ ನಾನು ಮಂಗಳೂರಲ್ಲಿ PG ಮಾಡುವಾಗ ನೈಟ್ ಡ್ಯೂಟಿ ಎಲ್ಲ ಇರ್ತಾ ಇತ್ತು ಸರ್.
ಹ್ಞೂ
ಈ ಥರದ್ದು ಒಬ್ಬರು ಮೇನಿಯಾ ಪೇಷಂಟ್ ಇಟ್ಕೊಂಡು ನಾವು, ಯಾಕೆಂದರೆ ಅವರು ನಿದ್ದೆ ಮಾಡಲ್ಲ, ನಮಗೂ ಎಂಟರ್ಟೈನ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಹಾಡು ಹೇಳಂದ್ರೆ ಸಾಕು 100 ಹಾಡು ಕಂಟಿನ್ಯೂಸ್ ಆಗಿ ಹೇಳ್ಬಿಡೋದು, ಡ್ಯಾನ್ಸು ಸುಸ್ತೇ ಆಗೋದಿಲ್ಲ, ಅಷ್ಟು ಎನರ್ಜಿ ಇರುತ್ತೆ.
ಹ್ಞೂ ಹ್ಞೂ
ಈ ಎಲ್ಲ ಲಕ್ಷಣಗಳಿದ್ರೆ ನಾವು ಮೇನಿಯಾ ಅಂತ ಕರಿತೀವಿ ಸರ್.
ಹ್ಞೂ ಹ್ಞೂ
ಇದು ಒಂದು 100ರಲ್ಲಿ ಒಬ್ರಿಗಾಗಂಥದ್ದು
ಯಾಕೆ ಬರುತ್ತೆ ಸರ್?
ಸರ್. ಇದು ಹಲವಾರು ಕಾರಣಗಳಿರುತ್ತೆ. ಈ ಕಾಯಿಲೆ ಪರ್ಟಿಕ್ಯುಲರ್ ಬೈಪೋಲಾರ್ ಡಿಸಾರ್ಡರ್ ಬರುತ್ತೆ.
ಹಾಂ ಹಾಂ
ಬೈಪೋಲಾರಲ್ಲಿ ಮೇನಿಯಾ ಅಂತ ಕರಿತೀವಿ.
ಹ್ಞೂ
ಈ ಮೇನಿಯಾ ಹೆಂಗೆ ಅಂದರೆ ಸರ್, ಈಗ ಬರಲಿಕ್ಕೆ ಕಾರಣ ಜೆನೆಟಿಕ್ ಡಿಸಾರ್ಡರ್.
ಹ್ಞೂ ಹ್ಞೂ
ಫ್ಯಾಮಿಲಿಲೇ ತಾತಂಗಿತ್ತು, ಮಗನಿಗೆ ಬಂತು, ಆ ಥರ ಫ್ಯಾಮಿಲಿಯಲ್ಲಿ ರನ್ ಆಗುತ್ತೆ. ಅದಾದ ನಂತರ ತಲೆಗೇನಾದರೂ ಪೆಟ್ಟು ಬಿದ್ದರೆ, ಆಮೇಲೆ ಏನಾದರೂ ಸಡನ್ ಸ್ಟ್ರೆಸ್ಸು ಕೂಡ ಮೇನಿಯಾಗೆ ಇದು ಮಾಡುತ್ತೆ, ಕಾರಣ ಆಗುತ್ತೆ.
ಕಾರಣ ಆಗುತ್ತೆ.
ಆಮೇಲೆ ಕೆಲವೊಂದು ಸತಿ ಹಾರ್ಮೋನಲ್ ಡಿಸ್ಟರ್ಬೆನ್ಸಿಂದನೂ ಆಗುತ್ತೆ. ಹೀಗೆ ಹಲವಾರು ಕಾರಣಗಳು. ಬ್ರೈನಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ಇರ್ತವೆ ಸರ್, ಡೋಪಮಿನ್ನು, ಎಪಿನೆಫ್ರಿನ್ಸ್, ಸೆರಟೋನಿನ್ ಅಂತ. ಅವುಗಳ ಏರುಪೇರಿಂದ ಎಕ್ಸೈಟ್ಮೆಂಟ್ ಆಗ್ಬಿಡುತ್ತೆ.
ನನಗೊಂದು ಡೌಟ್ ಇದೆ ಸರ್.
ಹಾಂ ಸರ್.
ಒಂದು ಹೆಣ್ಣು ಬಾಣಂತಿ ಇರ್ತಾಳೆ, ತುಂಬ ಚೆನ್ನಾಗಿರ್ತಾಳೆ, ಮಗು ಎತ್ಕೋತಾಳೆ, ಖುಷಿಯಾಗಿರ್ತಾಳೆ.
ಹ್ಞೂ
ಅದಕ್ಕೆ ಇದ್ಕಿದ್ದಂಗೆ ನಗ್ಲಿಕ್ಕೆ ಪ್ರಾರಂಭ ಆಗ್ಬಿಡ್ತಾಳೆ.
ಹ್ಞೂ
ಇದು ಏನಾರು ಅದಕ್ಕೆ ಬರುತ್ತೆ ಸರ್?
ಸರ್, ಆ ಕಾಯಿಲೆ ಪೋಸ್ಟ್ ಪಾರ್ಟಮ್ ಸೈಕೋಸಿಸ್ ಅಂತ ಕರಿತೀವಿ.
ನಾನು ಡೌಟ್ ಬಂದಾಗ ಕ್ಲಿಯರ್ ಮಾಡ್ಕೋತೀನಿ.
ಓಕೆ ಓಕೆ ಸರ್, ಆ್ಯಕ್ಚುಲಿ ಅದನ್ನು ಒಂದು ಟಾಪಿಕ್ ಆಗಿ ಡಿಸ್ಕಸ್ ಮಾಡ್ಬೋದು sir, ಅದು ತುಂಬ ಚೆನ್ನಾಗಿದೆ, ಅದು ಒಂದು ಟಾಪಿಕ್ ಮಾಡೋಣ ಸರ್.
Yes sir, yes sir, yes, very good, very good. ನೋಡಿ.
<laughs> ಓಕೆ, ಇದರಲ್ಲಿ ಹೆಂಗೆ ಅಂದರೆ ಸರ್, ಈ ಮೇನಿಯಾದಲ್ಲಿ ಪರ್ಟಿಕ್ಯುಲರ್ಲಿ ಈಗ ಇಲ್ಲೇ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ಒಂದು ಹಳ್ಳಿಯಿಂದ ನಮಗೆ ಕಾಲ್ ಬರುತ್ತೆ.
ಹ್ಞೂ
ಒಬ್ಬ ಚೆನ್ನಾಗಿದ್ದಂಥ ವ್ಯಕ್ತಿ ನೈಟಲ್ಲಿ ಎದ್ಬಿಡೋದು, ಎಲ್ಲ ಮನೆಗೆ ಹೋಗ್ಬಿಟ್ಟು ಚಿಲ್ಕ ಹಾಕ್ಬಿಡೋದು, ಎಲ್ಲರಿಗೂ ಡಿಸ್ಟರ್ಬ್ ಮಾಡೋದು, ತುಂಬ ಮಾತು, ಆಂಜನೇಯನ ದೇವಸ್ಥಾನ ಹತ್ರ ನಿಂತ್ಕೊಂಡ್ಬಿಡೋದು, ನಾನೇ ದೇವರು ಅಂತ ಅನ್ನೋದು, ನಾನೇ ಎಲ್ಲರನ್ನೂ ವಾಸಿ ಮಾಡ್ತೀನಿ ಅನ್ನೋದು, ಅದನ್ನು ನಮ್ಮ ಭಾಷೆಯಲ್ಲಿ ಗ್ರ್ಯಾಂಡಿಯೋಸ್ ಐಡಿಯಾ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಈ ಚೆನ್ನಾಗಿದ್ದಂಥ ವ್ಯಕ್ತಿ ಬದಲಾವಣೆ ಆಗ್ಬಿಡ್ತಾನೆ. ತುಂಬ ಈ ಥರದ ಪೇಷಂಟ್ಸ್ ಮೇನಿಯಾದಲ್ಲಿದ್ದರೆ ಒಂದು 2 ಗಂಟೆ 3 ಗಂಟೆ ಅಷ್ಟೇ ನಿದ್ದೆ ಮಾಡ್ತಾರೆ.
ಹ್ಞೂ
ಕೆಲವರು ಅದನ್ನೂ ಮಾಡಲ್ಲ, ತುಂಬ ಆ್ಯಕ್ಟಿವ್, ತುಂಬ ಚಟುವಟಿಕೆ ಜಾಸ್ತಿ, ಕೆಲಸಗಳು ಫಾಸ್ಟ್ ಫಾಸ್ಟಾಗಿ ಮಾಡ್ತಾರೆ.
ಹ್ಞೂ
ಆಮೇಲೆ ಇನ್ನೂ ಹೆಚ್ಚಿನದಾಗಿ ಇದರಲ್ಲಿ ಇನ್ನೂ ಲಕ್ಷಣಗಳು ನಾವು ನೋಡ್ತೀವಿ.
ಹ್ಞೂ
ತುಂಬ ಭಕ್ತಿ ಜಾಸ್ತಿ, ಪೂಜೆ ಮಾಡ್ತಾನೆ ಇರ್ತಾರೆ, ನಾನೇ ಸ್ವತಃ ದೇವರಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ದಾನ ಧರ್ಮಗಳು ಜಾಸ್ತಿ. ಅದಕ್ಕೆ ನಾನು ತಮಾಷೆ ಮಾಡ್ತಿರ್ತೀನಿ, ಯಾರಿಗಾದ್ರು ಪೇಷಂಟ್ ಬಂದರೆ ಏನಾದ್ರು ದುಡ್ಡು ಗಿಡ್ಡು ಕೇಳಂಗಿದ್ರೆ ಈ ಮೇನಿಯಾ ಟೈಮಲ್ಲಿ ಕೇಳ್ಬಿಡ್ರಪ್ಪ, ಎಷ್ಟಿರುತ್ತೆ ಅಷ್ಟು ಕೊಟ್ಬಿಡ್ತಾರೆ ಅಂತ ಪೇಷಂಟ್ಗಳಿಗೆ ಹೇಳ್ತಾ ಇರ್ತೀನಿ.
ಹ್ಞೂ. ಇಲ್ಲ ಸರ್, ನೀವು ಹೇಳ್ತಾ ಇರೋ ಸತ್ಯ. ಆ ಮೇನಿಯ ಇರೋಂಥವ್ರು ಅಕಸ್ಮಾತ್ ಈ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ, ಅಲ್ಲಿ ಯಾರೋ ಜ್ಯೋತಿಷದನ್ನು ನಿಮಗೆಲ್ಲ ಸಮಸ್ಯೆಗಳಿಗೆ 100ಕ್ಕೆ 200% ನಾನು ಫ್ರೀ ಮಾಡ್ಬಿಡ್ತೀನಿ, ಗ್ಯಾರಂಟಿ ರಿಸಲ್ಟ್ ಅಂತಾನೆ. ಇವ್ರ ಮೇನಿಯಾದರ ಲೋಲ್ಸಿಗೆ ಹಾಕೊಂಡು ಜೀವಂತ ಶವವಾಗಿ ಹೊರಗಡೆಗೆ ಬರದ ಲಕ್ಷಾಂತರ ದುಡ್ಡು ಹಾಳು ಮಾಡ್ಕೊಂಡಿದ್ದಾರೆ ಸರ್.
ಖಂಡಿತ ಖಂಡಿತ ಸರ್. ಇವನ್ ಫ್ಯಾಮಿಲಿಯವರು ಅಷ್ಟೇನೆ ಸರ್, ಈ ಥರ ಕಾಯಿಲೆ ಸ್ಟಾರ್ಟ್ ಆದರೆ ಏನೋ ದೇವ್ರು ಬಂದಿದೆ, ದೆವ್ವ ಬಂದಿದೆ ಅಂತ ಹೇಳ್ದಂಗೆ ನೀವು ಹೇಳ್ದಂಗೆ ಮಂತ್ರವಾದಿಗಳು, ಜ್ಯೋತಿಷದ ಕಡೆ ವಾಲ್ಬಿಡ್ತಾರೆ. ಇದು ತುಂಬ ಚಿಕ್ಕ ಕಾಯಿಲೆ ಸರ್. ಈ ಥರದವರು ಪೇಷಂಟ್ ಬಂದರೆ
ಹಾಂ ಹೇಳಿ, ಇನ್ನೊಂದ್ಸರಿ ಹೇಳಿ, ಈ ಮೇನಿ ಅನ್ನೋದೇ ಒಂದು ಚಿಕ್ಕ ಕಾಯಿಲೆನ?
ಚಿಕ್ಕ ಕಾಯಿಲೆ, ನೋಡೋಕ್ಕೆ ಲಕ್ಷಣಗಳು ದೊಡ್ಡದು, ಬಟ್ ಗುಣಪಡಿಸಕ್ಕೆ ಬಂದರೆ ಕೇವಲ 2 ವಾರ 3 ವಾರ ಸಾಕು, ಚೆನ್ನಾಗಿ
ಹಾಂ ಸರ್, ಯಾವಾಗ ಅರ್ಥ ಆಗುತ್ತೆ ಅದು? ನೀವೇನು ಸುಲಭವಾಗಿ ಹೇಳ್ಬಿಡ್ತೀರಿ ಚಿಕ್ಕ ಕಾಯಿಲೆ ಅಂತ, ಆದರೆ ಆ ಕ್ಯಾರೆಕ್ಟರ್ಗಳು ನೋಡಿದರೆ, ಬಿಹೇವಿಯರ್ ನೋಡಿ ದೊಡ್ಡದಾಗಿರುತ್ತೆ. ಅದನ್ನು ನಾವು ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಸರ್ ಮೇನಿ?
ದೊಡ್ಡದಾಗಿದೆ ಸರ್. ಈಗ ಅವರು ಬಿಹೇವಿಯರ್ ಬದಲಾವಣೆ ಕಾಣಿಸ್ಕೊಂತು, ನಿದ್ದೆ ಕಡಿಮೆ ಮಾಡ್ತಿದ್ದಾರೆ, ಓಡಾಟ ಜಾಸ್ತಿ. ಎಷ್ಟೋ ಪೇಷಂಟ್ ನೋಡಿದ್ದೀನಿ ಸರ್, ಒಂದು ಪೇಷಂಟು ಬೈಕ್ ತೊಗೊಂಡು ಇಡೀ ಇಂಡಿಯಾ ಸುತ್ಕೊಂಡ್ಬಂದಿದ್ದಾನೆ ಈ ಮೇನಿಯಾ ಫೇಸಲ್ಲಿ.
ಹ್ಞೂ ಸರ್.
ಆಮೇಲೆ ಟೆಂಪಲ್ಗಳಿಗೆ ಹೋಗೋದು, ದರ್ಶನ ಮಾಡೋದು, ಬಟ್ಟೆಗಳು ಸರ್, ಏನೋ ಒಂದು ಹಬ್ಬಕ್ಕೆ.
ಸರ್ ಸರ್ ಅಲ್ಲೇ ಅಲ್ಲೇ ಸ್ಟಾಪ್ ಮಾಡ್ತೀನಿ.
ಹಾಂ
ನಿಮ್ಮ ಹತ್ರ ನಮ್ಮ ಆತ್ಮೀಯ ಸ್ನೇಹಿತರೊಬ್ರು ಇದ್ದಾರೆ, ಹೆಸರು ಹೇಳೋದು ಬೇಡ.
ಹಾಂ ಸರ್, ಬೇಡ. ಹಾಂ ಸರ್,
ಆದರೆ ಅವ್ರ ಮಗ ಕೇವಲ ಗಾಡಿನಲ್ಲಿ ಇವತ್ತು ಕೂಡ 7 ವರ್ಷದಿಂದ ಬರೀ ಗಾಡಿಯಲ್ಲಿ ಸುತ್ತಾ ಇದ್ದಾನೆ.
Okay okay okay
two wheelers ಅಲ್ಲಿ up to Kashmir, up to Kanyakumari ಎಲ್ಲ ಕಡೆ ಸುತ್ತಾ ಇದ್ದಾನೆ. ಅವನಿಗೆ ಅದರಲ್ಲೇ ಚಂದ,
ಓಕೆ. ಕೆಲವ್ರಿಗೆ ಹೆಂಗೆ ಅಂದ್ರೆ ಸರ್, ಅದೊಂದು ಏನಂತಾರೆ ಪ್ಯಾಷನ್ ಅಂತ ಕರಿಬೋದು.
ಪ್ಯಾಷನ್ ಅಂತ ಕರೀತಾರೆ.
ಅವ್ರ ಟ್ರಾವೆಲಿಂಗ್ ಇಷ್ಟ ಇರುತ್ತೆ. ಅದು ಒಂದೇ ಲಕ್ಷಣ ಇದ್ರೆ ನಾವು ಕರೆಯೋದಿಲ್ಲ ಸರ್.
ಹಾಂ ಹಾಂ
ಅದ್ರ ಜೊತೆಗೆ ಇವನು ಲಕ್ಷಣಗಳಿರ್ಬೇಕು.
ಎಸ್ ಎಸ್
ನಿದ್ದೆನೂ ಕಡಿಮೆ ಇರಬೇಕು. ನಿದ್ದೆ ಕಡಿಮೆ ಇದ್ರೆ, ಈಗ ನಾವೆಲ್ಲ ಒಂದು 2 ಗಂಟೆ ಮಾಡಿದ್ರೆ ಬೆಳಗ್ಗೆ ನಮ್ಗೆ ಸುಸ್ತು ಅನ್ಸ್ಬಿಡುತ್ತೆ. ಮೇನೇದವ್ರು ಅದಿಲ್ವೇ ಇಲ್ಲ ಸರ್. 1 ಅವರ್ ಮಾಡಿದ್ರು ತುಂಬ ಆ್ಯಕ್ಟಿವ್.
ಹ್ಞೂ
ದಿನದ 23 ಗಂಟೆನೂ ಕಾಲು ಚಕ್ರ ಸುತ್ಕೊಂಡೇ ತಿರುಗ್ತಾ ಇರ್ತಾರೆ. ಆಮೇಲೆ ಹೋಗೋದು ಅಂಗಡಿಗಳಿಗೆ, ಬಟ್ಟೆನೆಲ್ಲ ಮಿಣಮಿಣ ಅನ್ನೋ ಡ್ರೆಸ್ಸು. ಹೆಣ್ಮಕ್ಳು ಮೇನ್ಯಾ ಬಂದರೆ ಗೊತ್ತಾಗ್ಬಿಡುತ್ತೆ ಸರ್, ನೀಟಾಗಿ ಡ್ರೆಸ್ಸು, ಶೈನಿಂಗ್ ಡ್ರೆಸ್ಸು ಎಲ್ಲ ಓವರ್ ಫೆಮಿಲಿಯಾರಿಟಿ ಅಂತೀವಿ.
ಹ್ಞೂ
ಗೊತ್ತಿರಲಿ ಗೊತ್ತಿಲ್ಲದೆ ಎಲ್ಲರನ್ನೂ ಮಾತಾಡಿಸ್ತಾರೆ.
ಹ್ಞೂ
ಆಮೇಲೆ ಸೆಕ್ಷುವಲ್ ಡ್ರೈವ್ ಜಾಸ್ತಿ ಆಗ್ಬಿಡುತ್ತೆ.
ಹಾಂ ಹಾಂ
ಸಂಬಂಧಗಳು ಇಟ್ಕೊಂಬಿಡೋದು, ಲವ್ಗಳು ಮಾಡೋದು, ಆಮೇಲೆ ನಾನು ಸಿನಿಮಾ ಆ್ಯಕ್ಟ್ರ್ ಆಗ್ತೀನಿ, ಆ್ಯಕ್ಟ್ರೆಸ್ ಆಗ್ತೀನಿ ಅಂತ ಹೋಗಿ ಮೋಸ ಹೋಗೋದು.
ಹ್ಞೂ
ಒಬ್ಬರು ಡಾಕ್ಟ್ರು ಕೂಡ ಈ ಕಾಯಿಲೆಗೆ ತುತ್ತಾಗ್ಬಿಟ್ಟು ಗೊತ್ತಿಲ್ಲದಲೇ ರೇಪ್ ವಿಕ್ಟಿಮ್ ಕೂಡ ಆಗಿದ್ರು.
ಹ್ಞೂ
ಈ ಟೈಮಲ್ಲಿ ಹೆಚ್ಚು ಖುಷಿ ಬಂದ್ಬಿಡುತ್ತೆ. ಆಮೇಲೆ ನಾನು ನಂದಿ ಬೆಟ್ಟದಿಂದ ಬಿದ್ದರೂ ಏನಾಗಲ್ಲ ಅಂತ ಸಾಹಸ ಮಾಡೋಕೆ ಹೋಗೋದು. ತ್ರಿವೆಂಡ್ರಮ್ಮಲ್ಲಿ ಈಗ ನ್ಯೂಸ್ ಚಾನಲೆಲ್ಲ ತೋರಿಸ್ತಾರೆ ಇತ್ತೀಚೆಗೆ, KSRTC bus ಗುದ್ದಕ್ಕೆ ಹೋಗ್ತಾನೆ, ಅಂದರೆ ಬಸ್ ಗುದ್ದಿದ್ರು ನನಗೇನಾಗಲ್ಲ ಅಂತ ಹೇಳಿ ಆಮೇಲೆ ಅಡ್ಮಿಟ್ ಮಾಡಿ ಚಿಕಿತ್ಸೆ.
ಹ್ಞೂ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.